ಸರ್, ನಮಗೆ ನಾವಿಲ್ಲಿ ನಲ್ವತ್ತೈದರಿಂದ ಐವತ್ತು ವರ್ಷದಿಂದ ಇದ್ದೀವಿ. ವಕ್ಫ್ ಬೋರ್ಡ್ಗೆ ನಮಗೆ ಹೋದ ವರ್ಷ ಆಗಸ್ಟ್ ತಿಂಗಳಲ್ಲಿ ನೋಟಿಸ್ ಕೊಟ್ಟರು, ಇದು ನಮ್ಮದು ಜಾಗ, ನಿಮ್ಮನ್ನ ಯಾಕೆ ನಾವು ತೆರೆ ಖಾಲಿ ಮಾಡಿಸ್ಬಾರ್ದು ಅಂತ. ನಾವು ಅವತ್ತಿಂದ ಇವತ್ತವರೆಗೂ ಓಡಾಡ್ತಾ ಇದ್ದೀವಿ. ಬಟ್ ಇದು ನಮಗೆ ತಿಳಿದು, ನಾವು ಓಡಾಡಿದ್ಮೇಲೆ ತಿಳಿದು ಬಂದಿರೋದು ಏನು ಅಂದರೆ, ಇದು ವಕ್ಫ್ ಬೋರ್ಡ್ಗೆ ಯಾರೂ ಕೊಟ್ಟಿಲ್ಲ ಜಾಗನ, ಇದು ಮೂಡ ಅಕ್ವೈರ್ ಆಗಿಲ್ಲ. ಅವರು ಕಮಿಟಿನಲ್ಲಿ ಮಾಡಿಕೊಂಡು ಆಮೇಲೆ ಇವರು ನೈ ತೊಂಬತ್ತೈದನೇ ಇಸ್ವಿಲಿ ಗೆಜೆಟ್ ಮಾಡ್ಕೊಂಡಿದ್ದಾರೆ. ತೊಂಬತ್ತೈದನೇ ಇಸ್ವಿ ಅಂದರೆ ನಮ್ಗೆ ತೊಂಬತ್ತೊಂದನೇ ಇಸ್ವಿಲಿ ಆಲ್ರೆಡಿ ವೋಟರ್ಸ್ ಎಲ್ಲ ವೋಟರ್ಸ್ I D ಎಲ್ಲರೂ ಇದ್ದು, ಇಲ್ಲಿ ಜನಕ್ಕೆ ಯಾರಿಗೂ ಗಮನಕ್ಕೆ ಬರ್ದಂಗೆ ಪೂರ್ತಿ ಜಮೀನು ಅವರೇ ಮಾಡ್ಕೊಂಡಿದ್ದಾರೆ. ಪ್ಲಸ್ ಇದ್ರ ಜೊತೆಗೆ ಒಂದು ಕಡೆಗೆ ನೂರ ಅರವತ್ತೆಂಟು ಸರ್ವೆ ನಂಬರ್ ಒಂದಿದೆ, ಅದರಲ್ಲಿ ನಾಲ್ಕು ಎಕರೆ ಮೂವತ್ತೊಂದು ಗುಂಟೆ ಇದೆ. ಅದು ಇವರೇ ಕಾಂಪೌಂಡ್ ಹಾಕೊಂಡು ಮಸೀದಿ ಕಟ್ಕೊಂಡಿದ್ದಾರೆ. ಎಲ್ಲನೂ ಹಾಕೊಂಡು ಇವ್ರು ಕಾಂಪೌಂಡು ಹಾಕೊಂಡು ಇವ್ರು ಕಾಂಪೌಂಡ್ ಹೊರಗಡೆ ಭಾಗ ನಾ ಏನಿದ್ದೀವಿ, ಒಂದು ಎಕರೆ ಮೂವತ್ತೆರಡು ಗುಂಟೆ ಜಾಗದಲ್ಲಿ ನೂರ ಒಂದು ಮನೆ ಇದೆ. ಆ ನೂರ ಒಂದು ಮನೆ ನಮಗೆ ಸೇರಿದ್ದು ಅಂತ ಪುನಃ ನೋಟಿಸ್ ಕಳಿಸಿ ಕಳಿಸಿದ್ದಾರೆ.
ಈ ನೋಟಿಸ್ ಯಾವಾಗ ಬಂದಿದೆ ಮ್ಯಾಮ್?
ನಮಗೆ ಎರಡು ಸಾವಿರದ ಇಪ್ಪತ್ತ್ಮೂರು ಆಗಸ್ಟ್ ತಿಂಗಳಲ್ಲಿ.
ಓಕೆ, ಈಗ ನೀವು ತಗೊಳಕ್ಕಿಂತ ಮುಂಚೆ ಇದು ಯಾರ ಜ ಸೊತ್ತಾಗಿತ್ತು ಈ ಜಾಗ?
ಸರ್ಕಾರಿ ಜಾಗ ಇದೇ, ನಮ್ಮ ಪಿತ್ರಾರ್ಜಿತರೇ ಇದ್ದಿದ್ದು, ನಮ್ಮ ಮಾವವರು ಹಿಂಗೆ ಹಿಂಗೆ ಬಂದಿದ್ದು.
ಸರ್ಕಾರಿ ಜಾಗ.
ಇದು ಎಪ್ಪತ್ನಾಲ್ಕು ಎಪ್ಪತ್ತೈದನೇ ಇಸ್ವಿಲಿ ಶ್ರೀರಾಮ್ಪುರ ಗ್ರೂಪ್ ಪಂಚಾಯತಿಯಿಂದ ಡಿಮ್ಯಾಂಡ್ ರಿಜಿಸ್ಟರ್ ಕೊಟ್ಟಿದ್ದಾರೆ. ಎಂಬತ್ತೆರಡನೇ ಇಸ್ವಿಲಿ ತೆರಿಗೆ ಕಟ್ಸ್ಕೊಂಡಿದ್ದಾರೆ. ಮತ್ತು ಎಂಬತ್ತ ಎಂಟನೇ ಎಂಬತ್ತ ಎರಡನೇ ಎಂಬತ್ತೆಂಟನೇ ಇಸ್ವಿಲಿ ಮೂಡ ಅಕ್ವೈರ್ ಆಗಿ ಮೂಡಾದವರು ಪೆನಾಲ್ಟಿ ಕಟ್ಸಿದ್ದಾರೆ. ಆಮೇಲೆ ಕಾರ್ಪೊರೇಷನ್ಗೆ ಹ್ಯಾಂಡ್ ಓವರ್ ಆಗಿ ಕಾರ್ಪೊರೇಷನ್ನಿಂದ ಹೋಲ್ಡರ್ಸ್ ಖಾತಾ ಕೊಟ್ಟಿದ್ದಾರೆ. ಈಗ ಅದು ಯಾವುದು ವ್ಯಾಲಿಡ್ ಇಲ್ಲ ಅಂತ ಹೇಳ್ತಾರೆ. ನಾವೇನು ಮಾಡಬೇಕು ಈ ಶೋಷ ಇರೋರು?
ಈಗ ಆರ್ ಟಿ ಸಿ ಎಲ್ಲ ಏನು ವಕ್ಫ್ ಪ್ರಾಪರ್ಟಿ ಅಂತ ಮೆನ್ಷನ್ ಆಗಿದೆ.
ಹಾಂ, ಇಲ್ಲ, ಇಷ್ಟು ವರ್ಷ ಏನಂತ ಆಗಿದ್ದು ಆರ್ ಟಿ ಸಿಲಿ ಅಂದರೆ ಟ್ರಸ್ಟ್ ಬೋರ್ಡ್ ಅಂದರೆ ಮೂಡ ಟ್ರಸ್ಟ್ ಬೋರ್ಡ್ ಅಂತ ಮೆನ್ಷನ್ ಆಗಿತ್ತು. ಈಗ ಎರಡು ಸಾವಿರದ ಹದಿನೆಂಟು ಹತ್ತೊಂಬತ್ತು ಕರೋನಾ ಬಂದ ಟೈಮ್ನಲ್ಲಿ ವಕ್ಫ್ ಬೋರ್ಡ್ ಅಂತ ಆಗಿದೆ, ಕಬರ್ಸ್ತಾನ್ ಅಂತ ಆಗಿದೆ.
ಈಗ ಆರ್ ಅಶೋಕ್ ಅವ್ರು ಬಂದಿದ್ರು, ಏನ್ ಭರವಸೆ ಕೊಟ್ಟಿದ್ದಾರೆ?
ಹಾಂ, ಅವ್ರು ಕೊಟ್ಟಿರೋ ಭರವಸೆ ಕೂಡ ನಿಮ್ಮ ಮನೆಗಳು ಏನಿದೆ ನೂರ ಒಂದು ಮನೆಯೂ ನಿಮ್ದು ಯಾರನ್ನೂ ಒಕ್ಲೆಬ್ಸಕ್ಕೆ ಬಿಡಲ್ಲ, ನಾವು ನಿಮ್ಮಂತೆ ಮಾಡ್ಕೊಡ್ತೀವಿ. ಈ ಅಧಿವೇಶನದಲ್ಲಿ ವಿಧಾನಸಭೆಯಲ್ಲಿ ಇದು ಚರ್ಚೆ ಮಾಡೇ ಮಾಡ್ತೀವಿ, ನಿಮ್ಗೊಂದು ಶಾಶ್ವತವಾಗಿ ಪರಿಹಾರ ಕೊಡಿಸ್ಕೊಡ್ತೀವಿ ಅಂತ ಭರವಸೆ ಕೊಟ್ಟಿದ್ದಾರೆ. ಸರ್, ನಮಗೆ ನಾವಿಲ್ಲಿ ನಲ್ವತ್ತೈದರಿಂದ ಐವತ್ತು ವರ್ಷದಿಂದ ಇದ್ದೀವಿ. ವಕ್ಫ್ ಬೋರ್ಡ್ಗೆ ನಮಗೆ ಹೋದ ವರ್ಷ ಆಗಸ್ಟ್ ತಿಂಗಳಲ್ಲಿ ನೋಟಿಸ್ ಕೊಟ್ಟರು, ಇದು ನಮ್ಮದು ಜಾಗ, ನಿಮ್ಮನ್ನ ಯಾಕೆ ನಾವು ತೆರೆ ಖಾಲಿ ಮಾಡಿಸ್ಬಾರ್ದು ಅಂತ. ನಾವು ಅವತ್ತಿಂದ ಇವತ್ತವರೆಗೂ ಓಡಾಡ್ತಾ ಇದ್ದೀವಿ. ಬಟ್ ಇದು ನಮಗೆ ತಿಳಿದು, ನಾವು ಓಡಾಡಿದ್ಮೇಲೆ ತಿಳಿದು ಬಂದಿರೋದು ಏನು ಅಂದರೆ, ಇದು ವಕ್ಫ್ ಬೋರ್ಡ್ಗೆ ಯಾರೂ ಕೊಟ್ಟಿಲ್ಲ ಜಾಗನ, ಇದು ಮೂಡ ಅಕ್ವೈರ್ ಆಗಿಲ್ಲ. ಅವರು ಕಮಿಟಿನಲ್ಲಿ ಮಾಡಿಕೊಂಡು ಆಮೇಲೆ ಇವರು ನೈ ತೊಂಬತ್ತೈದನೇ ಇಸ್ವಿಲಿ ಗೆಜೆಟ್ ಮಾಡ್ಕೊಂಡಿದ್ದಾರೆ. ತೊಂಬತ್ತೈದನೇ ಇಸ್ವಿ ಅಂದರೆ ನಮ್ಗೆ ತೊಂಬತ್ತೊಂದನೇ ಇಸ್ವಿಲಿ ಆಲ್ರೆಡಿ ವೋಟರ್ಸ್ ಎಲ್ಲ ವೋಟರ್ಸ್ I D ಎಲ್ಲರೂ ಇದ್ದು, ಇಲ್ಲಿ ಜನಕ್ಕೆ ಯಾರಿಗೂ ಗಮನಕ್ಕೆ ಬರ್ದಂಗೆ ಪೂರ್ತಿ ಜಮೀನು ಅವರೇ ಮಾಡ್ಕೊಂಡಿದ್ದಾರೆ. ಪ್ಲಸ್ ಇದ್ರ ಜೊತೆಗೆ ಒಂದು ಕಡೆಗೆ ನೂರ ಅರವತ್ತೆಂಟು ಸರ್ವೆ ನಂಬರ್ ಒಂದಿದೆ, ಅದರಲ್ಲಿ ನಾಲ್ಕು ಎಕರೆ ಮೂವತ್ತೊಂದು ಗುಂಟೆ ಇದೆ. ಅದು ಇವರೇ ಕಾಂಪೌಂಡ್ ಹಾಕೊಂಡು ಮಸೀದಿ ಕಟ್ಕೊಂಡಿದ್ದಾರೆ. ಎಲ್ಲನೂ ಹಾಕೊಂಡು ಇವ್ರು ಕಾಂಪೌಂಡು ಹಾಕೊಂಡು ಇವ್ರು ಕಾಂಪೌಂಡ್ ಹೊರಗಡೆ ಭಾಗ ನಾ ಏನಿದ್ದೀವಿ, ಒಂದು ಎಕರೆ ಮೂವತ್ತೆರಡು ಗುಂಟೆ ಜಾಗದಲ್ಲಿ ನೂರ ಒಂದು ಮನೆ ಇದೆ. ಆ ನೂರ ಒಂದು ಮನೆಯೂ ನಮಗೆ ಸೇರಿದ್ದು ಅಂತ ಪುನಃ ನೋಟಿಸ್ ಕಳಿಸಿ ಕಳಿಸಿದ್ದಾರೆ.
ಈ ನೋಟಿಸ್ ಯಾವಾಗ ಬಂದಿದೆ ಮ್ಯಾಮ್?
ನಮಗೆ ಎರಡು ಸಾವಿರದ ಇಪ್ಪತ್ತ್ಮೂರು ಆಗಸ್ಟ್ ತಿಂಗಳಲ್ಲಿ.
ಓಕೆ, ಈಗ ನೀವು ತಗೊಳಕ್ಕಿಂತ ಮುಂಚೆ ಇದು ಯಾರ ಜ ಸ್ವತ್ತಾಗಿತ್ತು ಈ ಜಾಗ?
ಸರ್ಕಾರಿ ಜಾಗ ಇದೇ, ನಮ್ಮ ಪಿತ್ರಾರ್ಜಿತರೇ ಇದ್ದಿದ್ದು, ನಮ್ಮ ಮಾವವರು ಹಿಂಗೆ ಹಿಂಗೆ ಬಂದಿದ್ದು.
ಸರ್ಕಾರಿ ಜಾಗ.
ಇದು ಎಪ್ಪತ್ನಾಲ್ಕು ಎಪ್ಪತ್ತೈದನೇ ಇಸ್ವಿಲಿ ಶ್ರೀರಾಮ್ಪುರ ಗ್ರೂಪ್ ಪಂಚಾಯತಿಯಿಂದ ಡಿಮ್ಯಾಂಡ್ ರಿಜಿಸ್ಟರ್ ಕೊಟ್ಟಿದ್ದಾರೆ. ಎಂಬತ್ತೆರಡನೇ ಇಸ್ವಿಲಿ ತೆರಿಗೆ ಕಟ್ಸ್ಕೊಂಡಿದ್ದಾರೆ. ಮತ್ತು ಎಂಬತ್ತ ಎಂಟನೇ ಎಂಬತ್ತ ಎರಡನೇ ಎಂಬತ್ತೆಂಟನೇ ಇಸ್ವಿಲಿ ಮೂಡ ಅಕ್ವೈರ್ ಆಗಿ ಮೂಡಾದವರು ಪೆನಾಲ್ಟಿ ಕಟ್ಸಿದ್ದಾರೆ. ಆಮೇಲೆ ಕಾರ್ಪೊರೇಷನ್ಗೆ ಹ್ಯಾಂಡ್ ಓವರ್ ಆಗಿ ಕಾರ್ಪೊರೇಷನ್ನಿಂದ ಹೋಲ್ಡರ್ಸ್ ಖಾತಾ ಕೊಟ್ಟಿದ್ದಾರೆ. ಈಗ ಅದು ಯಾವುದು ವ್ಯಾಲಿಡ್ ಇಲ್ಲ ಅಂತ ಹೇಳ್ತಾರೆ. ನಾವೇನು ಮಾಡಬೇಕು ಈ ಶೋಷ ಇರೋರು?
ಈಗ ಆರ್ ಟಿ ಸಿ ಎಲ್ಲ ಏನು ವಕ್ಫ್ ಪ್ರಾಪರ್ಟಿ ಅಂತ ಮೆನ್ಷನ್ ಆಗಿದೆ.
ಹಾಂ, ಇಲ್ಲ, ಇಷ್ಟು ವರ್ಷ ಏನಂತ ಆಗಿದ್ದು ಆರ್ ಟಿ ಸಿಲಿ ಅಂದರೆ ಟ್ರಸ್ಟ್ ಬೋರ್ಡ್ ಅಂದರೆ ಮೂಡ ಟ್ರಸ್ಟ್ ಬೋರ್ಡ್ ಅಂತ ಮೆನ್ಷನ್ ಆಗಿತ್ತು. ಈಗ ಎರಡು ಸಾವಿರದ ಹದಿನೆಂಟು ಹತ್ತೊಂಬತ್ತು ಕರೋನಾ ಬಂದ ಟೈಮ್ನಲ್ಲಿ ವಕ್ಫ್ ಬೋರ್ಡ್ ಅಂತ ಆಗಿದೆ, ಕಬರ್ಸ್ತಾನ್ ಅಂತ ಆಗಿದೆ.
ಈಗ ಆರ್ ಅಶೋಕ್ ಅವ್ರು ಬಂದಿದ್ರು, ಏನ್ ಭರವಸೆ ಕೊಟ್ಟಿದ್ದಾರೆ?
ಹಾಂ, ಅವ್ರು ಕೊಟ್ಟಿರೋ ಭರವಸೆ ಕೂಡ ನಿಮ್ಮ ಮನೆಗಳು ಏನಿದೆ ನೂರ ಒಂದು ಮನೆಯೂ ನಿಮ್ದು ಯಾರನ್ನೂ ಒಕ್ಲೆಬ್ಸಕ್ಕೆ ಬಿಡಲ್ಲ, ನಾವು ನಿಮ್ಮಂತೆ ಮಾಡ್ಕೊಡ್ತೀವಿ. ಈ ಅಧಿವೇಶನದಲ್ಲಿ ವಿಧಾನಸಭೆಯಲ್ಲಿ ಇದು ಚರ್ಚೆ ಮಾಡೇ ಮಾಡ್ತೀವಿ, ನಿಮ್ಗೊಂದು ಶಾಶ್ವತವಾಗಿ ಪರಿಹಾರ ಕೊಡಿಸ್ಕೊಡ್ತೀವಿ ಅಂತ ಒಂದು ಭರವಸೆ ಕೊಟ್ಟಿದ್ದಾರೆ.